ಈ ರಂಗೋಲಿ ಹಾಕ್ಬೇಕಾರ ರಗಡಾಗ ಹೋತ ನನಗರ. ಇಷ್ಟು ರಂಗೋಲಿ ತೆಗಿಯಕ ಹರಸಾಹಸ ಮಾಡಿದನ್ನ, ಅದು ಫೋನ್ ನೋಡ್ಕೊಂಡು. ಅಯ್ಯೋ, ಇದೇನು ಕಾಗಿ? ಶು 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 ಶು. ಇದೇನು ತಲೆ ಮೇಲೆ ಬರ್ತೈತಲ್ಲ? ಅಯ್ಯಪ್ಪ, ಕಾಗಿಯಿಂದ ತಪ್ಪಿಸ್ಕೊಂಡ್ಬಿಟ್ಟೆ. ಇದೇನು ಒಳಗೆ ಬರ್ತೈತೆ? ಯಾರು ಬರ್ತಿರ್ಬೇಕು ಮನೆಗೆ? ಇಷ್ಟು ಕಾಗಿ ಹೋಗ್ತಾ ಇದೆ. ಅತ್ತೆ, ಅತ್ತೆ. ಏನವ? ಅತ್ತೆ, ಕಾಗೆ ಎಷ್ಟು ಒದರ್ತಾ ಇದೆ ನೋಡಿ. ಹೌದಾ? ನಾನು ನೋಡ್ತೀನಿ, ನೀವು ಒಳಗೆ ಹೋಗು. ರಂಗೋಲಿ ಹಾಕ್ದೆ? ರಂಗೋಲಿ ಹಾಕಿದ್ದೀನಿ, ನಾನು ಒಳಗೆ ಹೋಗ್ತೀನಿ. ನಮಸ್ಕಾರ ಫ್ರೆಂಡ್ಸ್, ಅದು ನೆಗಡಿ ಬಂದು ಏನು ನೀರು ಚೇಂಜ್ ಆಗೈತಂತ ಗೊತ್ತಿಲ್ಲ, ಏನು ಗಂಟ್ಲು ಫುಲ್ ಹಿಡ್ಕೊಂಬಿಟ್ಟೈತಿ. ಬೆಳಗಿಂದ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ನಿನ್ನೆನೂ ಮಾಡೋಕ್ಕಾಗ್ತಾಯಿಲ್ಲ, ಮಾತಾಡಕತ್ರ ಗಂಟ್ಲೆಲ್ಲ ಉರಿ ಬರ್ತೈತೆ. ಆದರೂ ಇವತ್ತೊಂದು ಡೈಲಿ ಒಂದು ವೀಡಿಯೋನಾದರೂ ಹಾಕಿ ಅಂತ ನನ್ನ ಸಬ್ಸ್ಕ್ರೈಬರ್ಸು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅವ್ರಿಗೋಸ್ಕರ ಹಾಕ್ತಾಯಿದ್ದೀನಿ. ಅಯ್ಯಪ್ಪ, ಇದೇನು ಕಾಗಿ ಹಿಂಗೆ ಒದ್ರಾಕತ್ತೈತಿ? ಮನೆಗೆ ಯಾರು ಬರ್ತಾರವ್ವ? ಯವ್ವ, ಕರಿಬೇಕು ಎಂಥದೈತಿ ಯವ್ವ ಇದು? ಏನೋ ಶನಿ ಬಂದಂಗೆ ಆಗತ್ತಲ್ಲವ್ವ. ಮನೆಗೆ ಕರಿಬೇಕು ಕಾಗಿ ಹಿಂಗೆ ಒದ್ರಾಕತ್ತೈತಿ. ಇದೇನು ನನ್ನ ತಲೆ ಬರಕತ್ತೈತಲ್ಲ? ಶು ಶು. ಯವ್ವ, ಬೆಕ್ಕೈತೆ, ಬೆಕ್ಕಿನ ಥರ ಇರೋ ದೆವ್ವ ಐತೆ. ಏನಿದು ಈ ರೀತಿ? ಯವ್ವ, ಮನೆಗೇನೋ ಶನಿ ಕಾದೈತೆ ಯವ್ವ. ಏನು ಶನಿ ಕಾದೈತಿ ಅಂತ ನೋಡ್ತಾ ಇರಿ, ಗೊತ್ತಾಗತ್ತ. ಯಾಕಂದ್ರೆ ಒಂದು ದೊಡ್ಡ ದುರದೃಷ್ಟ ಭೂಕಂಪನೇ ಬಂದು ಅಪ್ಪಳಿಸ್ತಂತಾಗತ್ತ ಶಾರದಾನ ಮನೆಗೆ. ನೋಡ್ತಾ ಇರಿ. ಯಪ್ಪ ಮಗನ ಮಲ್ಲಪ್ಪ, ಇದು ಯಾರ ದನಿ? ಎಲ್ಲೋ ಕೇಳ್ದಂಗೈತಲ್ಲ. ಯವ್ವ, ಈ ಮನೆ ಹುಡುಕಬೇಕಾದ್ರೆ ಇಷ್ಟು ವರ್ಷ ಆತ ಯವ್ವ. ಇಲ್ಲಿ ಬಂದದಾರನ ತಲೆಯಾಗಿನ ಕೂದಲೆಲ್ಲ ಉದುರೋದು, ಮಕ್ಕಳೆಲ್ಲ ಕೈ ಬಿಟ್ರು, ಸಾಯೋ ಸ್ಥಿತಿ ಬಂತ. ನನ್ನ ಮಗ ನನ್ನ ತಿರುಗಿ ನೋಡ್ಲಿಲ್ಲ ಯವ್ವ. ಮಲ್ಲಪ್ಪ, ಏ ಮಲ್ಲಪ್ಪ, ಯಾರು ನೀವು? ಇಲ್ಲಿ ಯಾಕೆ ಬಂದಿದ್ದೀರಾ? ಅಯ್ಯ, ಇವ್ಯಾವ ಇವು ಹೊಸ ಮಕ್ಕಳು? ನೋಡಾಕೊಂಥರ ಬೇರೆ ಮುಂಗ್ಲಿ ಮೂತಿ ಹಂಗೈತಿದು. ನೀ ಯಾರ? ಏ ಊರ್ ಮುದಡಿ, ಊರ್ ಮುದಡಿ ತಂದು ಮುಂದೆ ಇಟ್ರಂತ ನನ್ನ ಮನೆ ಬಾಗ್ಲಕ್ಕ ಬಂದ ನನ್ನ ಯಾರಂತ ಕೇಳ್ತಿ? ನೀ ಯಾರಲ್ಲೇ ಮುದಡಿ? ಇಲ್ಲಿ ಬಂದು ನಮ್ಮ ಮಾವನ ಹೆಸರು ಯಾಕೆ ಹೋದ್ರತಿ? ಮಲ್ಲಪ್ಪ ನಿಮ್ಮ ಮಾವನ? ಅಂದ್ರ ಸ್ವಸ್ಥರು ಬಂದ್ರಿ ಈಗ ಅವಂಗ? ಹೌದಮ್ಮ, ನೀವ್ಯಾರು? ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ನಮ್ಮ ಮಾವಾರ ಹೆಸರು ಕರಿತಾ ಇದ್ದೀರಂದ್ರೆ ನಮ್ಮ ಮಾವಾರ ನಿಮ್ಮ ಪರಿಚಯ ಇರ್ಬೇಕಾ? ಅಯ್ಯೋ ನನ್ನವ್ವ, ನಾನು ಅವಳ ತಾಯಿ ಅದೀನಿ. ಮಲ್ಲಪ್ಪ ನನ್ನ ಮಗ ಅದಾನ. ಅಂದ್ರೆ ನೀವು ನಮ್ಮ ಮಾವಾರ ತಾಯಿನ? ಬನ್ನಿ ಅಮ್ಮ, ಒಳಗೆ ಬನ್ನಿ. ಅಯ್ಯ, ಯಾರ ಹಾದಿ ಹೋಗಾರ ಬೀದಿಗೆ ಹೋಗಾರ ಒಟ್ಟು ಏನಾರು ಹೇಳಿ ನಂಬಿ ಬನ್ನಿ ಅಮ್ಮ ಬನ್ನಿ ಅಮ್ಮ ಅಂದ್ಬಿಡ್ತಾಳಕಿ. ಸುಮ್ಮನಿರು, ಎಲ್ಲಾರನ್ನೂ ನಂಬಬೇಕು, ಇಷ್ಟು ನಂಬಾರ್ದು. ಆಕೆ ಮಕ ನೋಡ್ರೆ ಗೊತ್ತಾಕತಿ. ಇಷ್ಟು ದಿನ ಇಲ್ಲದೆ ಈಕಿ ನಾವು ಹುಟ್ಟಿ ಬೆಳೆದು ಇಷ್ಟು ದೊಡ್ಡಕ್ಕೆ ಆದ್ರೂ ಈಕಿ ಅದಾಳ ಸತ್ತಾಳ ಅಂತ ಗೊತ್ತಿಲ್ಲ. ಈಗ ಬಂದ್ಬಿಟ್ಟಾಳ. ಈಕೆ ಯಾರ್ದಾಳ ಏನೋ, ಏನೇನು ಹೆಸರು ಹೇಳ್ಕೊಂಡು ಒಳಗೆ ಬರ್ತಾರೋ. ಈಗಿನ ಕಾಲದಾಗ ಕಳ್ಳರು ಭಾಳ ಸುಮಾರು ಇರ್ತಾರೆ. ಕೆಟ್ಟ ಕೆಟ್ಟದಾಗಿ ಏನರ ಹೆಸರು ಹೇಳ್ಕೊಂಡು ನಾವು ನಿಮ್ಮ ಮನೆಯವ್ರಂತ ಒಳಗೆ ನುಗ್ತಾರೆ. ನೀವು ಒಂದ್ ಸ್ವಲ್ಪ ಸುಮ್ಮನಿರು, ನಾ ಎಲ್ಲ ಎಂಕ್ವೈರಿ ಮಾಡ್ತೀನಿ. ಏ ಮುದುಕಿ, ನೀ ಯಾರು? ಹಾಂ, ನಮ್ಮ ಮಾವಾಗ ನಿನ್ಗೇನು ಪರಿಚಯ? ಏನು ಹೇಳತ್ತಿ ನೀನು? ನಮ್ಮ ಮಾವ ನಾವು ಸತ್ತು ಎಷ್ಟೋ ವರ್ಷ ಆಯ್ತು. ಅಯ್ಯೋ, ಇರೋ ತಾಯಿನೂ ಕೊಂದು ಬಿಟ್ಟು ನಾನು ಅವನು ಹೆಜ್ಜೆಡಗ್ಲಿ. ನಾನು ಇನ್ನ ಬದುಕಿದೇನಿ. ಅವರ ತಂಗಿನ ಇನ್ನೂ ಬದುಕಿದಾಳ. ಹ್ಞೂ ಹ್ಞೂ ತಂಗಿನೂ ಮರ್ತಾನು, ನನ್ನೂ ಮರ್ತಾನ. ಹ್ಞೂ ಅಪ್ಪ ಇನ್ನೊಬ್ಬ ತಂಗಿ ಸತ್ತೋದ್ರೆ ಈಕಿನೂ ಮರ್ತು ಬಿಟ್ಟಾನ. ಹಾಂ ನೋಡು, ನೀನು ಯಾರು ಅಂತ ಗೊತ್ತಿಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡಿದಿ ಚಲೋ, ಇಲ್ಲ ಅಂದ್ರೆ ನೋಡು ಕಟ್ಗೆ ತಗೊಂಡು ಬಾರಿಸ್ತೀನಿ, ಬಂದ್ಬಿಡ್ತಾರೆ ಭಿಕ್ಷುಕರು. ಏ ಐಶ್ವರ್ಯ, ನಡಿ ಒಳಗೆ, ನಡಿ ಒಳಗೆ ಹೋಗೋಣ ಅಂದೆ. ಅಲ್ಲ ಪಾಪ ವಯಸ್ಸಾಗೈತೆ, ನೀರದು ಬೇಕೇನೋ. ಅಮ್ಮ ನೀರು ಬೇಕಾ? ನೀರು ಬೇಡವಾ, ನನ್ನ ಮಗ ಬೇಕು, ನನ್ನ ಮಗನ ಕರೆಸು. ಅತ್ತೆ ಅತ್ತೆ. ಏನಾತು ಜಾನ್ವಿ? ಐಶ್ವರ್ಯ ಯಾಕೆ ಬಾಗಲ್ದಾಗ ನಿಂತೀರಿ? ಅತ್ತೆ, ಮಾವನ್ ಕೇಳ್ಕೊಂಡು ಯಾರೋ ಮುದುಕಿ ಬಂದಾಳ ನೋಡಿ ಇಲ್ಲದಾರ. ಯಾರು? ಹಂಗೆಲ್ಲ ಅನ್ಬಾರ್ದು, ಒಂದ್ ಸ್ವಲ್ಪ ರೀತಿ ನಡ್ತಿ ಕಲ್ಕೋ ಜಾನ್ವಿ. ಬಂದವ್ರು ವಯಸ್ಸಾದವ್ರಿಗೆ ಮುದುಕಿ ಗಿದ್ಕಿ ಅಂತಾರನ? ಹ್ಞೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅವರು ಮಾವನ್ ಕೇಳ್ಕೊಂಡು ಬಂದಿದ್ದಾರೆ, ಈಕೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ನಮ್ಮನ್ನ. ಅಯ್ಯೋ ಅತ್ತೆ, ನೋಡಿದ್ರೆ ದೊಡ್ಡ ಛತ್ರಿಗತೆ ಅನ್ನಿಸ್ತಾಳೆ, ನೀವೆಲ್ಲರೂ ನಂಬಿಡ್ತೀರ. ಯಾರು? ಸರಿ ನಾನು ನೋಡ್ತೀನಿ. ಅಯ್ಯೋ ದೇವ್ರೆ, ಇವಳ ಇವತ್ತು ಮನೆಗೆ ಕರಿಬೇಕು. ಕಾಗೆ ಬಂದಾಗಲೇ ಗೊತ್ತಾಯ್ತು ಏನೋ ಶನಿ ವಕ್ರಿಸ್ತೈತಿ ಅಂತ. ಹಬ್ಬದ ದಿನ ಮನೆ ಒಳಗೆ ಮಾರಿ ಬಂದಂಗೆ ಆಗತ್ತೈತಲ್ಲಪ್ಪ. ಇವಳು ಯಾಕೆ ಬಂದ್ಲಿಲ್ಲಿ? ಏನು ಮಾಡ್ಲಿನ? ಕಾಲ ಕೈಯ ಥರ ಥರ ನಡ್ಕತ್ತವಲ್ಲ ನನವ. ಅಯ್ಯೋ ನನ್ನ ಮೈಯಾಗಿನ ಕೂದಲೆಲ್ಲ ನೆಟ್ಕದು. ಏನಿದು? ಇವಳು ಯಾಕೆ ನಮ್ಮ ಮನೆಗೆ ಬಂದ್ಲು? ಸಸ್ತ್ಯಾರು ಬೇರೆ ಬಂದಾರ, ನನ್ನ ಜೀವನ ಹರಿಯಾಕೆ ಬಂದ್ಲೈಕಿ. ಅಯ್ಯೋ ಶಾರಿ, ಅತ್ತೆ ನಿಮಗೆ ಹೆಂಗೆ ಕರಿಯತಾಳಕಿ? ನೀನು ಯಾಕೆ ಬಂದೆ ಇಲ್ಲಿ? ನನ್ನ ಮಗನ ಮನೆಗೆ ನಾ ಬಂದೇನಿ, ಅದನ್ನೇ ನೀ ಕೇಳ್ತಿ? ಹಾಂ, ಹಡ್ದ ತಾಯಿ ಅದನ್ನ ಸಾಯಿ ವಯಸ್ಸಿನಾಗ ನಾನು ನೋಡ್ಕೋಬೇಕಾಗಿದ್ದು ಹಕ್ಕ ಅವಂದ. ಹಾಂ, ಅದನ್ನ ಬಿಟ್ಟು ಹೆಂಡತಿ ಹೆಂಡತಿ ಮಕ್ಕಳ ನೋಡ್ಕೊಂತ ಹೋದ್ರೆ ನಮ್ಮನ್ನ ಯಾರು ನೋಡ್ಕೋಬೇಕು? ಹಡ್ದು ಕಷ್ಟಪಟ್ಟು 9 ತಿಂಗಳು ಹೆತ್ತು ಹೊತ್ತು ಸಾಕಿ ಬೆಳೆಸಿದ ಮಗನ ಕರ್ಕೊಂಡು ಇಲ್ಲಿ ಓಡ್ ಬಂದು ಇಲ್ಲಿ ಮನೆ ಮಾಡ್ಕೊಂಡಿದೀಯಲ್ಲ, ನಿನ್ನ ಹುಡುಕ್ಬೇಕಾದ್ರೆ ಇಷ್ಟು ದಿನ ಬೇಕಾತ್ ನನಗೆ. ಹ್ಞೂ ಇದ್ದಾಗ ಮಗ ಅನ್ಲಿಲ್ಲ, ಮಗಗೊಂದ ಬಿಡಗಾಸ್ ರೊಕ್ಕ ಕೊಡಲಿಲ್ಲ, ಈಗ ಮಗ ಅಂತೇನ? ಏನು ಕೊಟ್ಟಿನಿ ನಿನ್ನ ಮಗ್ಗ? ಎಲ್ಲ ಹೆಣ್ಮಕ್ಳಿಗೆ ಮಾಡಿ ಈಗ ಬಂದು ಮಗ ಮಗ ಅಂತಂದ್ರೆ ನಿನ್ನ ಯಾರು ನೋಡ್ತಾರ? ನೀ ಸತ್ರು ನೋಡಂಗಿಲ್ಲ, ನಡಿ ಇಲ್ಲಿಂದ. ಈ ಮಾತನ್ನ ನನ್ನ ಮಗ ಹೇಳಿ ಹೊಕ್ಕೆ ನಾನು, ನೀ ಅಲ್ಲ. ನಿನ್ನಂತ ಬಿಡ ಹೇಳಿದ್ರು ಕೇಳಲ್ಲ ನಾ.
ಆಹಾ, ಆ ರುದ್ರಪ್ಪನ ಹೊಲ್ದಾಗಿಂದ ಕುಂಬಳಕಾಯಿ ಹರ್ಕೊಂಬಂದ್ಬಿಟ್ನಿ. ಅಯ್ಯೋ ಮಸ್ತ್ ಕುಂಬಳಕಾಯಿ ಆಗೈತಿ. ಇದ್ರಲ್ಲೇ ಗಾರ್ಗಿ ಮಾಡಂದ್ಬಿಡ್ತಾನೆ ನನ್ನ ಹೆಂಡ್ತಿ. ಹಾಂ, ಶಾಡ್ಗೆ ಕುಂಬಳಕಾಯಿ ಐತಿ, ಇದ್ರಲ್ಲಿ ಗಾರ್ಗಿ ಮಾಡಿ ಅಂದ್ರೆ ಮಸ್ತ್ ಅಕ್ಕವ. ಬಾಯಾಗ ನೀರು ಬರಕತ್ತಾವ. ಯವ್ವ.
ಮಗನ.
ಯವ್ವ, ಯಾವಾಗ ಬಂದ್ಬೇನಿ?
ಅವು ಅದಾಳೋ ಸತ್ತಾಳೋ ಬದುಕಿದಾಳೋ ಒಂದಿನ ನೋಡ್ತೇನೆ, ಒಂದಿನ ಅವನು ವಿಚಾರಿಸ್ತೇನೆ, ಒಂದಿನ ಹೆಂಗದಾಳ ಅವ್ವ, ತಂಗಿ ತಂಗಿ ಮಗ ಹೆಂಗದಾರಂತೇಳಿ ಒಂದಿನಾರ ನೋಡಕ್ ಬಂದೇನ? ಹಾಂ, ನಿನ್ನ ಮಗಳ ಸಂಬಂಧನ ಏನೋ ಒಂದು ಹಾಳು ಮಾಡೀನಿ ಅಂತೇಳಿ ನಮ್ಮನ್ನೆಲ್ಲ ಬಿಟ್ಟು ಕೈ ತೊಳ್ಕೊಂಬಂದ್ಬಿಟ್ಟಲ್ಲ. ನಮ್ಮ ಪರಿಸ್ಥಿತಿ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದೈತೆ ಮಗನ, ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದೈತಿ. ಏನು ಮಾಡಲಿ ಅಪ್ಪ ನಾನು, ಏನು ಮಾಡಲಿ? ತಿನ್ನಕ್ಕೆ ಕೂಡಿಲ್ಲ, ಬರ್ಗೆಟ್ ನಿಂತೀವಿ. ರೀ, ಅವ್ರ ಮಾತು ಏನು ನಂಬೇಡ್ರಿ. ನಮ್ಮ ಮಗಳ ಜೀವನನ ಹಾಳು ಮಾಡಕ್ಕೆ ನಿಂತಿದ್ಲು ಅವ್ರು ನಿಮ್ಮವ್ವ. ನೋಡ್ರಿ, ಅವ್ರ ಮಾತು ನಂಬಿ ಅವ್ರ ಮನೆ ಒಳಗೆ ಬಿಟ್ಕೋಬೇಡ್ರಿ ನೀವು. ಇದು ರೋಡು, ಹೋಗಿ ಬರೋ ಗಾಡಿಗಳು ಮಂದಿ ಎಲ್ಲ ನಮ್ಮನ್ನ ನೋಡಕತ್ತಾರ ನೋಡ್ರಿ, ಅವ್ರನ್ನ ಕಳಿಸ್ಬಿಡ್ರಿ.
ಯಪ್ಪ ಮಗನ, ಅನಾಥಾಗೇನಿ, ತಿನ್ನಕ್ಕೆ ಕೂಳಿಲ್ಲ, ಪರದೇಸಿಗಿದ್ದೀನಿ. ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಇದ ಮನ್ಯಾಗ ಇಟ್ಕೊಳ್ರಿ. ಒಂದು ಮೂಲೆಯಾಗಿದ್ದು ಜೀವನ ಮಾಡ್ತೀನಿ, ಯಾರಿಗೂ ಏನು ಅನ್ನೋಂಗಿಲ್ಲ. ನನ್ನನ್ನು ಒಂದೇ ಮಾತು, ನಾನು ಭಿಕ್ಷೆ ಬೇಡ ತಿಂತಾ ಇದ್ದೀನಪ್ಪ. ಸೀರೆನೂ ಮಂದಿ ಕಡೆ ಇಸ್ಕೊಂಡು ಉಟ್ಕೊಂಡು ಬಂದೇನಿ ನನ್ನ ಮಗನ.
ಯವ್ವ, ಯಾಕೆ ಬಿ, ಏನಾತು? ಅಲ್ಲ, ಹೊಲ ಗದ್ದಿ ಇತ್ತಲ್ಲ, ತಂಗಿದ್ಲಲ್ಲ?
ಇದ್ಲಪ್ಪ ಇದ್ಲು. ಮಗ ದೊಡ್ಡ ಮಗನ ಅಂದ್ರೆ ಆಕೆ ನನ್ನ ಕೈ ಬಿಟ್ಬಿಟ್ಲು. ಮಗ ಆಕಿ ಇದ್ದದ ಮನಿ ಪನಿ ಮಾರಿ ಹೋಗ್ಬಿಟ್ರು. ಒಂದು ಕೋಲೆ ಇತ್ತು, ಆ ಕೋಲೆನು ನನಗರ ಎಟ್ಟರ ಇದಾಗದೆ ನನಗೂ ಮಾಡ್ಕೊಳಕ್ಕಾಗ್ಲಿಲ್ಲ. ರೊಕ್ಕಕ್ಕಾಗಿ ನಾನು ಮಾರ್ಕೊಂಡ್ಬಿಟ್ನಿ. ಗುಡಿ ಗುಡಿ ಗುಂಡ ಹತ್ರ ಸುತ್ತಿ ಸುತ್ತಿ ನೀನು ಹುಡಿಕೊಂತ ಹುಡಿಕೊಂತ ಹಂಗ ಕೇಳ್ಕೊಂತ ಕೇಳ್ಕೊಂತ ಊರಿಗೆ ಹೋದ್ನಿ. ಅಲ್ಲಿಲ್ಲ ಇಲ್ಲದಾರಂತಂದ್ರು. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಇಷ್ಟು ವರ್ಷ ಆತು. ನಾನು ಮರ್ತ ಬಿಟ್ಟೇನೋ ಮಗನ, ಸಾಯಿ ಸ್ಥಿತಿ ಆಗದೀನಿ ನಾನು. ನೋಡ್ರಿಯಪ್ಪ, ನಿಮ್ಮನ್ನ ಕಾಲು ಬೀಳ್ತೀನಿ. ರೀ, ನೀವೇನಾರು ಅವ್ರನ್ನ ಮನೆ ಒಳಗೆ ಕರ್ಕೊಂಬಂದ್ರಂದ್ರ ನನ್ನ ಮಗ ಸುಸ್ತಾರನ್ನ ನಾ ಕರ್ಕೊಂಡು ನಮ್ಮ ಮನೆ ಬಿಟ್ಟು ಹೋಗ್ತೇನೆ. ಯಪ್ಪ, ಆಕಿ ಮಾತು ಕೇಳಿ ನನಗೆ ಈ ಮನ್ಯಾಗ ಇರಬೇಡ ಅಂತ ಹೇಳ್ಬೇಡ ನನ್ನ ಮಗನ. ನನಗೆ ನೀನು ಬಿಟ್ರೆ ಯಾರು ಗತಿ ಇಲ್ಲೋ ನನ್ನ ಮಗನ. ಇಲ್ಲಾಂದ್ರೆ ಇಲ್ಲೇ ನಿಮ್ಮ ಬಾಗಲ್ದಾಗ ಸತ್ತುಕನ್ಯಾಗ.
ಶಾರದಾ, ಅವ್ವ ಭಾಳ ನೊಂದ್ಯಾಳ ಅನಿಸ್ತತಿ. ಆಕಿ ಮಕ ನೋಡ್ರೆ ಗೊತ್ತಾಗತ್ತತಿ ಆಕೆ ಎಷ್ಟು ನರಳಾತಾಳಂತಿ. ಅವ್ವನೊಂದು 2 ದಿನ ಮನೆಗೆ ಇಟ್ಕೊಳ್ಳೋನು.
2 ದಿನ ಅಲ್ಲ, ಒಂದು ನಿಮಿಷ ಕೂಡ ನಾನು ಮನೇಲಿ ಇಟ್ಕೊಳ್ಳಲ್ಲ. ನೀವು ಅವ್ರನ್ನೇ ಇಟ್ಕೊಳ್ಳಿ, ನಾನು ಮನೆ ಬಿಟ್ಟು ಹೋಗ್ತೇನೆ. ಬೇಡವಾ, ನೀವು ಕಾಲಿಗೆ ಬೀಳ್ತೀನಿ. ನಾನು ಈ ಮನೆಯಾಗ ಎಲ್ಲಾರ ಒಂದು ಮೂಲೆಯಾಗಿರಕ್ಕೆ ಅವಕಾಶ ಮಾಡಿಕೊಡು. ಅತ್ತಿ, ಯಾಕೆ ಬೇಡ ಅನ್ನತ್ತೀರಿ? ಪಾಪ ಅವ್ರ ಮಕ್ಕ ನೋಡಿದ್ರೆ ಭಾಳ ವಯಸ್ಸಾಗೈತಿ ಅಲ್ಲ, ಈಗಲೂ ಆಗ್ಲೂ ಅನ್ನೋಂಗದಾರ. ಅವ್ರಿಗೆ ಯಾಕೆ ನೀವು ಬೇಡ ಅನ್ನತ್ತೀರಿ? ಇರಲಿ ಬಿಡ್ರಿ. ನೋಡು, ನಿನಗಿನ್ನ ಇಲ್ಲಿ ವಿಷಯ ಗೊತ್ತಿಲ್ಲ, ಸ್ವಲ್ಪ ಸುಮ್ಮನಿರು. ಅತ್ತಿ ಬೈದ್ಲು. ಶಾರದಾನ್ ಲೈಫಲ್ಲಿ ಅತ್ತಿ ಎಂಟ್ರಿ ಕೊಡಲ್ಲ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಆದ್ರೆ ಅವ್ರು ಶಾರದಾ ಅವರು ಮತ್ತೆ ಹೇಳಿದ್ರು, ಅವ್ರ ಅತ್ತಿ ಒಂದು ಸಲ ಅಲ್ಲ ಮತ್ತೆ 2 ಸಲ ಬಂದಿದ್ರಂತೇಳಿ. ಅದಕ್ಕೆ ಅದನ್ನು ವೀಡಿಯೋದಲ್ಲಿ ತೊಗೊಂಡಿದ್ದೀನಿ. ಅವರು ಇದೇ ಥರ ಬಂದಿದ್ರಂತೆ. ಸೊ ಹಾಗಾಗಿ ಇದೇ ಥರ ಯಾವ ಥರ ಐತೋ ಸಿಚುವೇಶನ್ ಅದೇ ಥರ ತೊಗೊಂಡಿದ್ದೀನಿ. ಸೊ ಬರಲ್ಲ ಅಂದಿದ್ರಲ್ಲ, ಮತ್ತೆ ಹೆಂಗೆ ಬಂದ್ರಂತ ಕೇಳೋಕ್ಕೆ ಹೋಗ್ಬೇಡಿ. ನೀವು ಕೇಳೋಕ್ಕಿಂತ ಮುಂಚೆ ನಾನೇ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ದೀಪಾವಳಿ ಹಬ್ಬಕ್ಕೆ ಹೊಸ ಹೊಸ ಸೀರೆ ಬೇಕಂತಂದರೆ ಫೋಟೋ ಹಾಕಿರ್ತೀನಿ, ಬೇಕಂದರೆ ತಗೊಳ್ಳಿ. ದೀಪಾವಳಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ ಹಾಕಿದ್ದೀನಿ. ಇದಿಷ್ಟೇನೈತಲ್ಲ ತರಿಸಿ ಇನ್ನು ಸೀರೆ ಸವಾಸನೆ ಸಾಕು ಅಂತ ಅನಿಸ್ಬಿಟ್ಟೈತಿ. ಯಾಕಂದ್ರೆ ಒಬ್ಬರು ತೊಗೊಳತಿಲ್ಲ. ನನಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಪರಿಚಯ ಇಲ್ಲ. ನೀವೇನೋ ತೊಗೋತೀರ ಅನ್ನೋ ನಂಬಿಕೆಲಿ ನಿಮ್ಮ 12,000 ಸಬ್ಸ್ಕ್ರೈಬರ್ಸ್ ಅದಾರ, ಒಂದು 100 ಜನ ತೊಗೊಂಡ್ರು ಸಾಕು ಅನ್ನೋ ನಂಬಿಕೆಲಿ ನನ್ನ ಮನೇಲಿ ಬೇಡ ಬೇಡ ಅಂದ್ರೂ ಯೂಟ್ಯೂಬ್ ಮಾಡ್ಕೊಂಡು ಹೋಗತ್ತೀಯ, ಮಾಡ್ಕೊಂಡು ಹೋಗು, ಇದು ಯಾಕೆ ಬೇಕು ಅಂದರು. ಇಲ್ಲ, ಎಲ್ಲರೂ ಯೂಟ್ಯೂಬ್ ಚಾನಲ್ದವ್ರು ಮಾಡಕತ್ತಾರ, ಹಂಗೆ ಅವ್ರ ಹತ್ರ ತೊಗೊಳೋರು ನನ್ನ ಹತ್ರ ಸಬ್ಸ್ಕ್ರೈಬರ್ಸ್ ಇರೋರು ತೊಗೋತಾರಲ್ಲ ಅನ್ನೋ ಆಸೆಯಲ್ಲಿ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ಸ್ಟಾಕ್ ಎಲ್ಲ ಖಾಲಿ ಆಯಿತು. ಎರಡನೇ ಸಲನೂ ಸ್ಟಾಕ್ ಖಾಲಿ ಆಯಿತು. ಮೂರನೇ ಸಲ ಸ್ಟಾಕ್ ಹಾಕಿದೆ, ಸ್ವಲ್ಪ ಉಳೀತು. ನಾಲ್ಕನೇ ಸಲ ಸ್ಟಾಕ್ ಹಾಕಿದ್ದು ಹಾಗೆ ಐತೆ.
ಯಾರೂ ಒಂದು ಪೀಸು ತೊಗೊಳತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗೈತಿ ಮನಸ್ಸಿಗೆ. ಇದು ದೀಪಾವಳಿ ತನಕ ಲಾಸ್ಟ್ ನೋಡ್ತೀನಿ. ಈ ಸೀರೆ ಎಲ್ಲ ಹೋಗಬೇಕಲ್ವ, ಹೊಸ ಸ್ಟಾಕ್ ತರಿಸಿದ್ದೀನಿ. ಏನಿಲ್ಲ ಅಂದ್ರೂ 4 ತಿಂಗಳದ್ದು ಯೂಟ್ಯೂಬ್ ಪೇಮೆಂಟ್ ಇಟ್ಕೊಂಡು ಹೊಸ ಸ್ಟಾಕ್ ತರಿಸ್ದೆ ನಾನು 50,000 ರೂಪಾಯಿದು. 4 ತಿಂಗಳದು, ಇಲ್ಲೇ ತಿಳ್ಕೊಂಬಿಡಿ, 4 ತಿಂಗಳದು ಯೂಟ್ಯೂಬ್ ಪೇಮೆಂಟ್ ಇಟ್ಕೊಂಡು 50,000 ರೂಪಾಯಿ, ಮತ್ತು ನಾನು 10,000 ಸಾಲ ಮಾಡಿ, ಅದು ಇದು ಸಾಲ ಮಾಡಿ ಸೀರೆನ ತರಿಸ್ದೆ. ಅವು ಸೀರೆ ಎಲ್ಲ ಹಂಗೆ ಕುಂತಾವ, ಅವನ್ನಾದರೂ ಮಾರಿದ್ರಾಯ್ತು ಅನ್ನೋದು ನನಗೆ. ಎಲ್ಲರೂ ನನ್ನ ಕಡೆ ಇರೋದು 500ದಿಂದ 1400 ರೂಪಾಯಿವರೆಗೂ ಮಾತ್ರ. ಅದಕ್ಕಿಂತ ಹೆಚ್ಚಿನ ಕ್ವಾಲಿಟಿ ನನ್ನ ಹತ್ರ ಇರೋದೇ ಬೇರೆಯವರು 1800ಕ್ಕೆ ಮಾರ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚು ರೇಟ್ ನಾನು ಇಟ್ಟೇ ಇಲ್ಲ. ಅಷ್ಟು ಸೀರೆ ಕ್ವಾಲಿಟಿ ನನ್ನ ಕಡೆ ಅದಾವ. ಯಾರಿಗಾದರೂ ಬೇಕಂದ್ರೆ ಪ್ಲೀಸ್ ತೊಗೊಂಡು ಸೀರೆನ ಖಾಲಿ ಮಾಡಿಬಿಡಿ. ನಾನು ಸೀರೆ ಬಿಸ್ನೆಸ್ ಬಿಟ್ಟು ಕೈ ಮುಗಿದು ಯೂಟ್ಯೂಬ್ ವಿಡಿಯೋ ಮಾಡ್ಕೊತ ಹೋಗ್ತೀನಿ. ಬೇಕಂದರೆ ತೊಗೊಳ್ಳಿ. Thank you. ನಿಮ್ಮ ಸಮಯನ ನಾನು ವೇಸ್ಟ್ ಮಾಡಿದ್ದಕ್ಕೆ ಕ್ಷಮೆ ಇರಲಿ.
ದೀಪಾವಳಿ ಹಬ್ಬ ಹತ್ರ ಬಂತ್ರಿ. ಎಲ್ಲರೂ ಏನು ಮಾಡತ್ತೀರ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸು? ಒಳ್ಳೆ ಒಳ್ಳೆ ಕಲೆಕ್ಷನು ಮೈಸೂರು ಸೆಮಿ ಸಿಲ್ಕ್ ಸಾರಿ ಅದಾವ, ಕಾಟನ್ ಸಾರಿ ಅದಾವ, ಡೈಲಿ ವೇರ್ ಸಾರಿ ಅದಾವ. ಮತ್ತು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಥರನೇ ಕಮ್ಮಿ ರೇಟಲ್ಲಿ 600 ರೂಪಾಯಿ ರೇಟಲ್ಲೂ ಸೀರೆ ಅದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಕತ್ತೈತಿ 9036882501ಗೆ ಕರೆ ಮಾಡಿರಿ, ಇಲ್ಲ ವಾಟ್ಸಪ್ ಮಾಡಿರಿ. ಬಿಟ್ಟು ವಾಟ್ಸಪ್ ಮಾಡಿಬಿಟ್ಟು ಬೇಗ ಬೇಗ ಮಾತಾಡಿ ಮಾತಾಡಿ ಬಾಯಿ ತೊದಲಾತೈತಿ ನೋಡಿರಿ. ಯಾರಿಗಾದ್ರೂ ಸೀರೆ ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು, ಇಲ್ಲ ಸ್ಕ್ರೀನ್ ಮೇಲೆ ಅದರ ಪ್ರೈಸು ಕೊಟ್ಟಿದ್ದೀನಿ. ಪ್ರೈಸ್ ನೋಡಿ ನಿಮಗೆ ಬೇಕಂತಂದ್ರೆ ಕಾಲ್ ಮಾಡಿರಿ. ಇಲ್ಲ ಅಂತಂದ್ರೆ ನಿಮಗೆ ಬೇಡ ಅಂತಂದ್ರೆ ಬೇಡ, ನಾನೇನು ರಿಕ್ವೆಸ್ಟ್ ಮಾಡ್ಕೋತಾ ಇಲ್ಲ. ಯಾಕೆ ಗೊತ್ತಾ, ಸೀರೆ ಬಿಸ್ನೆಸ್ ಸಾಕಪ್ಪ ಸವಾಸ ಅಂತ ಅನಿಸ್ಬಿಟ್ಟೈತಿ. ಯಾಕಂದ್ರೆ ಯಾರೂ ಸೀರೆ ತೊಗೊಳಕ್ಕೆ ಮನಸ್ಸು ಮಾಡ್ತಾಯಿಲ್ಲ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ನಂಬಿ ನಾನು ಏನೋ ಒಂದು ಬಿಸ್ನೆಸ್ ಆಗ್ಬೋದು ಅಂತ ತೊಗೊಂಡೆ, ಆದ್ರೆ ಅದು ಯಾಕೋ ಕೈ ಕೊಡೋಂಗೆ ಕಾಣ್ತೈತಿ. ಎಲ್ಲ ಲಾಸ್ ಆಯಿತು. 50,000 ರೂಪಾಯಿ ಬಂಡವಾಳ ಹಾಕಿ ತೊಗೊಂಬಂದಿದ್ದೆ, ಎಲ್ಲ ಲುಕ್ಸಾನ್ ಆಗಿಬಿಡ್ತು. ಹಂಗಾಗಿ ಭಾಳ ಬೇಜಾರಾಗಿ ಸೀರೆನ ಒಂದು ಇದು ಬೆಡ್ಶೀಟ್ ಹೊಚ್ಚಿ ಇಟ್ಬಿಟ್ಟಿದ್ದೀನಿ, ಹಂಗಾಗೈತಿ ಈಗ ಬಾಳೆ. ಅದಕ್ಕಾಗಿ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಹೊಸ ಹೊಸ ಕಲೆಕ್ಷನ್ ತೊಗೊಂಬಂದೆ ಮೊನ್ನೆನೇ ಸ್ಟಾಕು. ಸೊ ಎಲ್ಲರೂ ತೊಗೋತಾರೇನೋ ಅಂದ್ಕೊಂಡು ಇನ್ನೂ ಒಂದು 30,000 ರೂಪಾಯ್ದು ಆರ್ಡ್ರ್ ಮಾಡಿದ್ದೀನಿ, ಬರ್ತೈತಿ. ಆನ್ಲೈನ್ ಪೇಮೆಂಟ್ ಮಾಡಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಕ್ಯಾನ್ಸಲ್ ಮಾಡೋಕ್ಕೂ ಬರೋಲ್ಲ, ಹೊಳ್ಳಿ ವಾಪಸ್ ಕೊಡೋಕ್ಕೂ ಬರೋಲ್ಲ. ಹಾಗಾಗಿ ಅವು ಎಲ್ಲಿವರೆಗೂ ಸೇಲ್ ಆಗ್ತಾವೋ ಅಲ್ಲಿವರೆಗೂ ಮಾರ್ತೀನಿ. ಯಾಕಂದ್ರೆ ಹೊಸ collection georgette sari, semi Mysore silk sari, daily wear sari, brocade sari, cotton sari ಎಲ್ಲ ತರಿಸಿದ್ದೀನಿ. ಎಲ್ಲ ಟೈಪು ಎಲ್ಲ ಹೊಸ ಕಲೆಕ್ಷನ್ ಇದೆ. ಯಾವ ಹಳೇದು ಸೀರೆ ಅಲ್ಲ, ಹಳೆ ಮಾಡಲ್ ಸೀರೆನೂ ಅಲ್ಲ, ಯಾವ ಅಡ್ಗುಲಜ್ಜಿ ಕಾಲದ ಸೀರೆನೂ ಅಲ್ಲ, ಈಗಿನ ಟ್ರೆಂಡೇ ತರಿಸಿದ್ದೀನಿ. ತೊಗೊಳ್ಳೋರು ತೊಗೋತಾರೆ. ಎಲ್ಲಿವರೆಗೂ ಸೇಲ್ ಆಗ್ತಾವೋ ಅಲ್ಲಿವರೆಗೂ ಮಾರ್ತೀನಿ. ಇದೇ ಥರ ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ ಮತ್ತೆ ಒಂದು ಅಂಗಡಿ ಇಡ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಆಫ್ಲೈನು ಆನ್ಲೈನು ಎಲ್ಲ ಥರ. ಇಲ್ಲ ಅಂದರೆ ಹೀಗೆ ಫ್ಲಾಪ್ ಆಯಿತು ಅಂದರೆ ಅಂಗಡಿನೂ ಅಲ್ಲ, ಸೀರೆ ಬಿಸ್ನೆಸ್ನ ಸ್ಟಾಪ್ ಮಾಡಿಬಿಡ್ತೀನಿ. ಸಾಕಾಗಿ ಹೋಗ್ಬಿಟ್ಟೈತಿ. ಯಾರಿಗಾದ್ರೂ ಬೇಕಂದ್ರೆ ಪ್ರೈಸು ಕೊಟ್ಟಿದ್ದೀನಿ, ಸೀರೆ ಯಾವುದು ಅಂತಲೂ ಕೊಟ್ಟಿದ್ದೀನಿ. ಬೇಗ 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 ಬುಕ್ ಮಾಡ್ಕೊಳ್ಳಿ, ಓಕೆನಾ? Thank you. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನಿಮ್ಮ ಸಮಯನ ಕಿತ್ಕೊಂಡ್ರೆ, ಸೀರೆ ವಿಡಿಯೋ ನಿಮಗೆ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಕ್ಷಮೆ ಇರಲಿ, ಏನೂ ಮಾಡೋಕ್ಕಾಗಲ್ಲ. ನಿಮ್ಮನ್ನು ಬಿಟ್ಟು ನಂಗೆ ಬೇರೆ ಯಾರೂ ಪರಿಚಯ ಇಲ್ಲ. Okay, bye, thank you.